ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ನೇರ ಆಯ್ಕೆ ಸ್ಪರ್ಧೆಗಳಾದ ಬಾಲಕ ಮತ್ತು ಬಾಲಕಿಯರ ಹದಿನಾಲ್ಕು ಮತ್ತು ಹದಿನೇಳು ವರ್ಷ ವಯೋಮಿತಿಯ ಕ್ರಿಕೆಟ್ ಕುಸ್ತಿ ಯೋಗ ಸ್ಪರ್ಧೆಗಳಲ್ಲಿ ಸುರಪುರ ತಾಲೂಕು ಹಂತದಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾದ ಶ್ರೀ ವೀರ ತಪಸ್ವಿ ಚನ್ನವೀರ ಶಿವಾಚಾರ್ಯ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ತಳವಾರಗೇರ ಮಕ್ಕಳ ಸಾಧನೆ ಬಾಲಕ ಮತ್ತು ಬಾಲಕಿಯರ ಕ್ರಿಕೆಟ್ ನಲ್ಲಿ ಆರು ಬಾಲಕರು ಐದು ಬಾಲಕಿಯರು ಕುಸ್ತಿಯಲ್ಲಿ ನಾಲ್ವರು ಬಾಲಕರು ಇಬ್ಬರು ಬಾಲಕಿಯರು ಯೋಗದಲ್ಲಿ ಓರ್ವ ಬಾಲಕಿ ಇಬ್ಬರು ಬಾಲಕರು ಸೇರಿ ಒಟ್ಟು ಇಪ್ಪತ್ತು ಮಕ್ಕಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಗೆ ತಾಲೂಕಿಗೆ ಕೀರ್ತಿಯನ್ನು ತಂದಿರುತ್ತಾರೆ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸುತ್ತಾ ಕಾಲ ತಂಜಾಯ್ತು ಮೈ

ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ವಾಸುದೇವ ಬಿ ಅರಸಿಕೆರೆ ದೈಹಿಕ ಶಿಕ್ಷಕರಾದ ಶ್ರೀ ಟಿ ಎಚ್ ಪಾಟೀಲ್ ಶಾಲಾ ಸಂಚಾಲಕರಾದ ಶ್ರೀ ವೀರಭದ್ರಯ್ಯ ಸ್ವಾಮಿ ಹಿರೇಮಠ ಶಾಲಾ ಸಿಬ್ಬಂದಿ ವರ್ಗ ಮಕ್ಕಳು ಹಾಗೂ ತಳವಾರಗೇರರಾದ ಸಮಸ್ತ ಗ್ರಾಮಸ್ಥರು ಹರ್ಷ ವ್ಯಕ್ತಪಡಿಸಿದರು